ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ VENUDHWANI. ಇದು 90.4 FM KLE ಕನಸು. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ಸ್ನೇಹಿತರೆ, ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮದ ಇವತ್ತಿನ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆ ಕುರಿತು. ಈ ವಿಷಯದ ಕುರಿತು ವಿವರವಾದ ಮಾಹಿತಿಯನ್ನು ಕೊಡಲಿದ್ದಾರೆ ಕಾರ್ಯಕ್ರಮದ ಅತಿಥಿ ಕೆಎಲ್‍ಇ ಡಾ. ಪ್ರಭಾಕರ್ ಕೋರೆ ಆಸ್ಪತ್ರೆ ಹಾಗೂ ವೈದ್ಯಕೀಯ ಸಂಶೋಧನಾ ಕೇಂದ್ರ ಬೆಳಗಾವಿಯಿಂದ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರು ಡಾ. Veeresh Manvi ಸರ್ ಅವರು. ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ. ನಮಸ್ಕಾರ ಸರ್.
ನಮಸ್ಕಾರ ನಿಮಗೆ ಮತ್ತು ಎಲ್ಲ ಕೇಳುಗರಿಗೆ.
ಡಾಕ್ಟರ್ ಸರ್, ಇವತ್ತಿನ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆ. ಬನ್ನಿ, ಚಿಕ್ಕ ಮಕ್ಕಳಲ್ಲಿ ಹೃದಯ ರೋಗ ಸಮಸ್ಯೆ ಯಾಕೆ ಆಗ್ತಾ ಇದೆ ಅದರ ಬಗ್ಗೆ ತಿಳಿಸಿ, ಅಲ್ಲಿಂದ ಆರಂಭ ಮಾಡೋಣ ಪ್ಲೀಸ್.
ಈಗ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಹೃದಯ ರೋಗಗಳು ದೊಡ್ಡವರಿಗೆ ಮಾತ್ರ ಸೀಮಿತವಲ್ಲ. ಹುಟ್ಟಿದ ನವಜಾತ ಶಿಶು ಹಿಡ್ಕೊಂಡು ಅವರಿಗೆ ಶಾಲೆಯಲ್ಲಿ ಇರುವಂಥ ಮಕ್ಕಳಾಗಲಿ ಅಥವಾ ಜಸ್ಟ್ ಅಡೋಲಸೆಂಟ್ ಅಂತೀವಲ್ಲ, ಅರೌಂಡ್ 9 to 15 years, ಈ ಏಜ್ ಗ್ರೂಪ್ದಲ್ಲಿ ಕೂಡ ಹೃದಯ ರೋಗಗಳು ಕಂಡು ಬರ್ತಾ ಇದೆ. ಇದು more of increased in detection rate. ಅಂದರೆ ಈ ರೋಗ ಈಗ ಹೊಸದಾಗಿ ಬಂದಿರುವಂಥ ಅಂತೂ ರೋಗ ಅಲ್ಲ, ಇದು ನಮಗೆ ಗೊತ್ತಾಗ್ತಾ ಇದೆ.
ಹೌದು,
ಈ ರೋಗ 50 ವರ್ಷದಿಂದನೂ ಇತ್ತು, 100 ವರ್ಷದಿಂದ ಇತ್ತು. ಆದರೆ ಆವಾಗ ಈ ರೀತಿ ಫೆಸಿಲಿಟೀಸು ಎಲ್ಲ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರಾಗಲಿ, ಚಿಕ್ಕ ಮಕ್ಕಳ ತಜ್ಞರಾಗಲಿ, ಈಗ ಸ್ಮಾಲ್ ಸ್ಮಾಲ್ ತಾಲೂಕಾ ಪ್ಲೇಸಸ್ದಲ್ಲಿ ಕೂಡ ಇದ್ದಾರೆ. ಅಲ್ಲಿ ಅವರು ಇಮಿಡಿಯೇಟ್ಲಿ ಡಿಟೆಕ್ಟ್ ಮಾಡಿ within a matter of 1 week of life ಅವ್ರು ಸಸ್ಪೆಕ್ಟ್ ಮಾಡ್ತಾರೆ. ಸಸ್ಪೆಕ್ಟ್ ಮಾಡಿದ ಮೇಲೆ ಆ ಮಕ್ಕಳು ಹೈಯರ್ ಸೆಂಟರ್, ನಮ್ಮ ಕೆಎಲ್‍ಇ ಹಾಸ್ಪಿಟಲ್ ಥರ ಈ ರೀತಿ ಹೈಯರ್ ಸೆಂಟರ್ಗಲ್ಲಿ ಬಂದು we have got all the facilities. ಇಲ್ಲಿ we can immediately diagnose, not only diagnose, ಅದು ಡಯಾಗ್ನೋಸ್ ಮಾಡಿದ ತಕ್ಷಣ ಅದಕ್ಕೆ ಬೇಕಾಗುವಂಥ ಮೆಡಿಕಲ್ ಮ್ಯಾನೇಜ್ಮೆಂಟ್ ಆಗಲಿ ಅಥವಾ ಕಾರ್ಡಿಯಾಕ್ ಕ್ಯಾತ್ಲ್ಯಾಬ್ನಲ್ಲಿ ಮಾಡುವಂಥ ಲೈಫ್ ಸೇವಿಂಗ್ ಪ್ರೊಸೀಜರ್ ಆಗಿರ್ಬೋದು, ಅಥವಾ ಶಸ್ತ್ರಚಿಕಿತ್ಸೆ neonatal and paediatric cardiac surgery ಕೂಡ ಮಾಡಿ ಅದು we can save them, salvage ಮಾಡಲಿಕ್ಕೆ ತುಂಬ ಅವಕಾಶಗಳಿವೆ.
ಹ್ಞೂ
ಆ್ಯಂಡ್ ಈ ಒಂದು ಪ್ರೊಸೆಸ್ನಲ್ಲಿ ಜನರಿಗೆ ಏನು ಇನ್ಫಾರ್ಮೇಷನ್ ಹೋಗ್ತಾ ಇದೆ ಅಂದರೆ, ಇನ್ಸಿಡೆನ್ಸು ತುಂಬ ಜಾಸ್ತಿ ಆಗಿದೆ ಅಥವಾ ಹೊಸದಾಗಿ ಬರ್ತಾ ಇದೆ.
ಹೌದು,
ಅದು ಒಂದು ಅಬೌಟ್ 10% ನಿಜವಾಗಿರ್ಬೋದು, ಬಟ್ 90% ಇದು more of better facilities and skilled people available.
ಹ್ಞೂ
So we are picking up these cases at the right time and ಅವ್ರಿಗೆ we are giving them the correct treatment as well.
ಉತ್ತಮವಾಗಿ ಹೇಳಿದ್ರಿ ಸರ್. ಅಂಥ ಸಂದರ್ಭದಲ್ಲಿ ಈಗ ಹೃದಯ ರೋಗ ಮಕ್ಕಳಲ್ಲಿ ಎಸ್ಪೆಷಲಿ ಅದರ ಕಾರಣಗಳು, ಅದರ ಬಗ್ಗೆ ತಿಳಿಸಿ.
ಇವು ಕಾರಣಗಳು, ಮುಖ್ಯವಾಗಿ ಕಾರಣಗಳು ಅಂದರೆ ಜನ್ಮದಿಂದ ಬರುವಂಥ ತೊಂದರೆಗಳು, ಅಂದರೆ ಅವಕ್ಕೆ ಕಂಜನೈಟಲ್ ಹಾರ್ಟ್ ಡಿಫೆಕ್ಟ್ಸ್ ಅಂತೇವೆ.
ಹ್ಞೂ
ಕಂಜನೈಟಲ್ ಡಿಫೆಕ್ಟ್ ಅಂದರೆ ಅಪ್ರಾಕ್ಸಿಮೇಟ್ಲಿ ಎಷ್ಟು ಫ್ರೀಕ್ವೆಂಟ್ಲಿ ಸಿಗುತ್ತೆ ಅಂತ ನೀವು ನಮ್ಗೆ ಕೇಳಿದರೆ, ಅಪ್ರಾಕ್ಸಿಮೇಟ್ಲಿ 1,000 ನ್ಯೂ ಬಾರ್ನ್ಸ್ ಹುಟ್ಟಿದರೆ ಅದರಲ್ಲಿ ಒಂದು 8 ರಿಂದ 10 ಮಕ್ಕಳು ಈ ರೀತಿ ತೊಂದರೆ ಇರುತ್ತದೆ.
ಹೌದು, ಹ್ಞೂ
ಇವರಿಗೆ ಕಂಜನೈಟಲ್ ಹಾರ್ಟ್ ಡಿಫೆಕ್ಟ್ಸ್ ಅಂತಾರೆ. ಅದರಲ್ಲಿ ವಾಸ್ಟ್ ಮೆಜಾರಿಟಿ ಅರೌಂಡ್ 70%ದಷ್ಟು ಮೇಜರ್ ಪ್ರಾಬ್ಲಮ್ ಇರಲ್ಲ. ಆದರೂ ಒಂದು 30% ಬೇಬೀಸ್ಗೆ ಮೇಜರ್ ಲೈಫ್ ಥ್ರೆಟ್ನಿಂಗ್ ಪ್ರಾಬ್ಲಮ್ಸ್ ಇರ್ತವೆ. ಸೊ ಈಗ ನೀವು ಜಸ್ಟ್ 1000 ಅಂತ ನಾ ಹೇಳಿದೆ, but if you take the crude birth rate of India, approximately 3.5 lakh babies are born with congenital heart defects all across India.
ಹ್ಞೂ
So per year. So ಈ 3.5ನಲ್ಲಿ ಅರೌಂಡ್ 80,000 to 90,000 ಬೇಬೀಸ್ಗೆ per year immediately ಅವ್ರಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಅವ್ರ ಲೈಫ್ನ ಸೇವ್ ಮಾಡುವಂಥ ಇದೊಂದು ಡೇಟಾ ಇದೆ, ನ್ಯಾಷನಲ್ ಡೇಟಾ ಇದು.
ಓಕೆ ಸರ್.
ಇದು ಲೇಟೆಸ್ಟ್ 2024 ಸೆನ್ಸಸ್ ಪ್ರಕಾರ ನಮ್ಮಲ್ಲಿ ಕಾನ್ಫರೆನ್ಸ್ನಲ್ಲಿ ಪಬ್ಲಿಷ್ ಆಗಿರುವಂಥ ಡೇಟಾ. ಸೊ ಅಂಥ ಫೆಸಿಲಿಟೀಸು ಈ ಥರ ನ್ಯೂಬಾರ್ನ್ ಕಾರ್ಡಿಯಾಕ್ ಸರ್ಜರಿ ಆಗಲಿ, newborn procedure, neonatal cath lab procedure ಮಾಡುವಂಥ ಆಲ್ ಓವರ್ ಇಂಡಿಯಾ ಸೆಂಟರ್ಸ್ನು ತುಂಬ ಕಮ್ಮಿ. ಅದರಲ್ಲಿ ನಮ್ಮದು KLE hospital, we are one of the pioneers doing here in North Karnataka. ನಾವು ಇದು ಕಂಜನೈಟಲ್ ಹಾರ್ಟ್ ಡಿಫೆಕ್ಟ್ಸ್ ಬಿಟ್ಟು ಮತ್ತೆ ಯಾವ ಥರ ಕಾರಣಗಳು ಇವೆ ಅಂತ ನೀವು ಕೇಳಿದರೆ, ಇನ್ಫೆಕ್ಷನ್ಸ್ ನೆಕ್ಸ್ಟ್ ಕಾಮನ್ನು.
ಹೌದು,
ಈ ಒಂದು ಕಾವಾಸಾಕಿ ಅಂತ ಒಂದು ಡಿಸೀಸ್ ಇದೆ, ಅಥವಾ ಇದು ಕೋವಿಡ್ ಆದಮೇಲೆ ಒಂದು ಮಿಸ್ಸಿ ಅಂತ ಒಂದು ಇನ್ಫೆಕ್ಷನ್ ಇತ್ತು, ಮಲ್ಟಿ ಇನ್ಫ್ಲಮೇಟ್ರಿ ಸಿಸ್ಟಮಿಕ್ಕು, ಈಗೆಲ್ಲ ತುಂಬ ಕಮ್ಮಿಯಾಗಿದೆ.
ಕವಾಸ. ಹ್ಞೂ ಹ್ಞೂ
ಬಟ್ ಈ ಎಲ್ಲ ಒಂದು ಕಾಮನ್ನು. ಮತ್ತು ಇನ್ನೊಂದು ಭಾಳ rare type of disease like blood ಪ್ರೆಷರ್ನೂ ಇರ್ಬೋದು ಚಿಕ್ಕ ಮಕ್ಕಳಲ್ಲಿ.
ಹ್ಞೂ
ಆ್ಯಂಡ್ ಈ ಅಡಲ್ಟ್ಸ್ನಲ್ಲಿ ಬರುವಂಥ ಏನು ಬ್ಲಾಕ್ದು ಆಗುತ್ತವಲ್ಲ ಕೊರೊನರಿ ಆರ್ಟರಿ ಡಿಸೀಸ್, ಆ ಥರ ರೋಗವು ಯಾವುವು ಯೂಶ್ವಲಿ ಚಿಕ್ಕ ಮಕ್ಕಳಲ್ಲಿ ಇರೋಲ್ಲ.
ಹ್ಞೂ
So at least children are saved from that up to at least 15 to 18 years.
okay
Very rarely coronary artery disease, almost nil ಅನ್ಬೋದು.
ಡಾಕ್ಟರ್ ಸರ್, ಬಹಳ ವಿವರವಾಗಿ ತಿಳಿಸಿದ್ರಿ. ಅಂಥ ಸಂದರ್ಭದಲ್ಲಿ ಈಗ ಮುಖ್ಯವಾದ ಪ್ರಶ್ನೆ, ಮಕ್ಕಳಲ್ಲಿ ಹೃದಯ ರೋಗ ಇದೆ ಅಂತ ಏನಾದರೂ ಲಕ್ಷಣಗಳು, ಎನಿ ಸಿಂಪ್ಟಮ್ಸ್ ಅದ್ರ ಬಗ್ಗೆ?
ಇದು ಒಂದು ಬಹಳ ಪ್ರಾಕ್ಟಿಕಲಿ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನು.
ಎಸ್.
ಯಾಕಂದರೆ ಅಡಲ್ಟ್ಸ್ನಲ್ಲಿ ಚೆಸ್ಟ್ ಪೇನ್ ಇದ್ದರೆ they immediately will direct themselves to cardiologist.
ಹ್ಞೂ
ಈಗ ಚೆಸ್ಟ್ ಪೇನ್ ಆಯಿತು ಅಂದರೆ ಅದು ಹಾರ್ಟ್ದು ಇರಲಿ ಅಥವಾ ಇರದೇ ಇರಲಿ, they will find MBBS doctor ಅಲ್ಲ, MD ಅಲ್ಲ, ಡೈರೆಕ್ಟ್ DM ಆಗಿರುವಂಥ ಕಾರ್ಡಿಯಾಲಜಿಸ್ಟ್ ಕಡೆ ಹೋಗ್ತಾರೆ.
ಓಕೆ.
ಅದು ಕ್ಲಿಯರ್ ಕಟ್ ಇದೆ ಅಡಲ್ಟ್ಸ್ನಲ್ಲಿ. ಬಟ್ ಚಿಕ್ಕ ಮಕ್ಕಳಲ್ಲಿ the confusing pattern ಏನಿದೆ ಅಂದರೆ, ಹಾರ್ಟ್ ರೋಗ ಇರುವಂಥ ಸಿಮ್ಟಮ್ಸು ಅವು ಟಿಪಿಕಲ್ ಇರಲ್ಲ.
ಹ್ಞೂ
ಅವು ಚೆಸ್ಟ್ ಇನ್ಫೆಕ್ಷನ್ ಆಗಿರ್ಬೋದು. ಸೊ ಫ್ರೀಕ್ವೆಂಟ್ಲಿ ಅವ್ರಿಗೆ ಪದೇ ಪದೇ ಕೆಮ್ಮು, ಕಫ ಆಗೋದು, ಎದೆ ತುಂಬೋದು, ಎದಿನಲ್ಲಿ ಸೌಂಡ್ ಬರೋದು, ಹಾಲು ಕುಡಿಲಿಕ್ಕೆ ಶಕ್ತಿ ಇಲ್ದಂಗಿರೋದು, ಅಥವಾ ಸ್ವಲ್ಪ ಹೊತ್ತು ಹಾಲು ಕುಡಿದು ಬಿಟ್ಬಿಡ್ತೈತೆ ಮಗು. ಆಮೇಲೆ ತಾಯಿ ಹಾಲು ಕಮ್ಮಿ ಸೇವಿಸಿದರೆ ಅದಕ್ಕೆ ಎಕ್ಸ್ಟ್ರಾ ಸ್ವೆಟ್ಟಿಂಗ್ ಅದು ಆಗಿ ಪರ್ಸ್ಪಿರೇಷನ್, ಬೆವರು ಬರೋದು, ಮತ್ತು ತೂಕ ಬೆಳೆಯಲ್ಲ. ಈ ರೀತಿ ತೂಕ ಕಮ್ಮಿ ಆಗಿರುವುದು. ಸೊ ಈ ಎಲ್ಲ ಸಿಮ್ಟಮ್ಸ್ನಲ್ಲಿ ಅಥವಾ ಈ ಥರ ಏನು ಪ್ರೆಸೆಂಟೇಷನ್ ಇದೆಯಲ್ಲ, ಇದರಲ್ಲಿ ಡೈರೆಕ್ಟ್ಲಿ ಹಾರ್ಟ್ ಇನ್ವಾಲ್ವ್ ಆಗಿದೆ ಅಂತ ಅಟೆಂಡರ್ಸ್ಗಾಗಲಿ ಅವ್ರ ಪೇರೆಂಟ್ಸ್ಗಾಗಲಿ ಯಾರಿಗೂ ಅನಿಸೋಲ್ಲ.
ಹ್ಞೂ
ಯಾಕಂದರೆ ಅವರೇನು ತಿಳ್ಕೊತಾರೆ, ಇದು ಏನಾದರೂ ನುಂಗ್ಲಿಕ್ಕೆ ತೊಂದರೆ ಇರ್ಬೋದು, ಅದಕ್ಕೆ ಹಾಲು ಕುಡಿತಾ ಇಲ್ಲ, ಅಥವಾ ಪದೇ ಪದೇ ಕೆಮ್ಮಾಗಿದೆ, ಒಳಗೆ ನಿಮೋನಿಯಾ ಆಗ್ತಾಯಿದೆ, ಲಂಗ್ಸು ಅಲರ್ಜಿ ಆಗಿರ್ಬೋದು, ಅಥವಾ ಅಸ್ತಮಾ ಇರ್ಬೋದು ಅಂತ ಈ ಥರ they get confused. But direct chest pain ಅಂತ ಏನು ದೊಡ್ಡವರು ಒಂದು ಅರೌಂಡ್ 10-15 ವರ್ಷ ಮೇಲೆ ವಯಸ್ಸದವರು ಏನು ಹುಡುಗರು ಇರ್ತಾರಲ್ಲ, ಹುಡುಗರಾಗಲಿ ಹುಡುಗಿಯರು, ಈ ಏಜ್ ಗ್ರೂಪ್ದವರು, ಅವ್ರ ಚೆಸ್ಟ್ ಪೇನ್ ಅಂತ ಒಂದು ಸಿಮ್ಟಮ್ ಹೇಳ್ಬೋದು.
ಹಾಂ ಹಾಂ ಹ್ಞೂ
ಖರೆ ಅಡಲ್ಟ್ಸ್ನಲ್ಲಿ ಕಾಮನ್ ಆಗಿ ಚೆಸ್ಟ್ ಪೇನ್ ಅಂತಂದು ಸ್ವೆಟಿಂಗ್ ಚೆಸ್ಟ್ ಪೇನ್ ಬಂದರೆ first thing we have to think is coronary artery disease.
ಹ್ಞೂ ಹ್ಞೂ ಹ್ಞೂ
ಖರೆ ಚಿಕ್ಕ ಮಕ್ಕಳಲ್ಲಿ ಚೆಸ್ಟ್ ಪೇನು ಹಾರ್ಟ್ದಿಂದ ಇರುವುದು ಭಾಳ rare. The commonest cause of chest pain again ಚಿಕ್ಕ ಮಕ್ಕಳಲ್ಲಿ ಇದು ಮಸ್ಕ್ಯುಲೋಸ್ಕೆಲೆಟಲ್, ಐದರ್ ಬೋನ್ ಇಂಜುರಿ ಆಗಿರ್ಬೋದು, ಅಥವಾ ಮಸಲ್ ಇಂಜುರಿ, ಲಿಗಾಮೆಂಟ್ ಟೇರು, ಅಥವಾ ಹೆವಿ ಸ್ಕೂಲ್ ಬ್ಯಾಗ್ ವಾಪರ್ಸಿರ್ಬೋದು, ಅಥವಾ ಕ್ರಿಕೆಟ್ ಅದು ಆಡುವಾಗ ಚೆಂಡು ಬಡ್ದಿರ್ಬೋದು, ಅಥವಾ ಒಮ್ಮೊಮ್ಮೆ ಲಂಗ್ನಾಗ ಇನ್ಫೆಕ್ಷನ್ ಆಗಿ ರೇರ್ ಕಾಸ್ ಹಾರ್ಟ್ದು ಇರ್ಬೋದು, rare around 10 to 20%.
ಹ್ಞೂ ಹ್ಞೂ.
But vast majority chest pain ಚಿಕ್ಕ ಮಕ್ಕಳಲ್ಲಿ ಹೃದಯದಿಂದ ಅಲ್ಲ.
ಖಂಡಿತ ಸರ್. ಆ್ಯಂಡ್ ಸ್ನೇಹಿತರೆ, ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮದ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆ ಕುರಿತು ವಿವರವಾದ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ ಕಾರ್ಯಕ್ರಮದ ಅತಿಥಿ ಕೆಎಲ್‍ಇ ಡಾ. ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿಯ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರು ಡಾಕ್ಟರ್ ವೀರೇಶ್ ಮಾನ್ವಿ ಸರ್ ಅವರು. ಡಾಕ್ಟರ್ ಸರ್, ಈಗ ಮಕ್ಕಳಲ್ಲಿ ಹೃದಯ ಸಮಸ್ಯೆಗಳನ್ನು ಜನ್ಮಕ್ಕಿಂತ ಮೊದಲೇ ಕಂಡುಹಿಡಿಯಬಹುದಾ?
ಹೌದು, ಇದು ಅರೌಂಡ್ ಇದಕ್ಕೆ ಒಂದು ಟೆಸ್ಟಿಂಗ್ ಮಾಡ್ತಾರೆ. ಆ ಟೆಸ್ಟಿಂಗ್ ಹೆಸರು ಫೀಟಲ್ ಇಕೋಕಾರ್ಡಿಯೋಗ್ರಫಿ ಅಂತಾರೆ.
ಹಾಂ ಹಾಂ
ಸೊ ಬೇಸಿಕ್ಲಿ ಅಲ್ಟ್ರಾಸೌಂಡ್ ಟೆಸ್ಟಿಂಗೇ ಅದು. ನಾವು ಏನು ಮಕ್ಕಳಲ್ಲಿ ಇಕೋಕಾರ್ಡಿಯೋಗ್ರಫಿ ಮಾಡ್ತೇವೆ, ಅದನ್ನೇ ಪ್ರೆಗ್ನೆಂಟ್ ಲೇಡಿಯಲ್ಲಿ ಕೂಡ ಮಾಡ್ಬೋದು. ಅರೌಂಡ್ 18 to 20 weeks ಅವ್ರದ್ದು ಏನು ಪ್ರೆಗ್ನೆನ್ಸಿ ಡ್ಯೂರೇಷನ್ ಇದೆ, ಅದರಲ್ಲಿ ಮಾಡಿಬಿಟ್ಟು ನಾವು ಈ ಟೆಸ್ಟ್ ಮಾಡೋ ಉದ್ದೇಶ ಏನಂದರೆ, ಸ್ಮಾಲ್ ಹೋಲು ಅಲ್ಲಿ ಇಲ್ಲಿ ಅಂತ ಅದನ್ನೆಲ್ಲ ಕಂಡು ಹಿಡಿಯೋದಲ್ಲ. ಇದ್ರದ್ದು ಮೇನ್ ಮೋಟಿವ್ ಅಥವಾ ಇದೇನು ಉದ್ದೇಶ ಏನು ಈ ಟೆಸ್ಟ್ ಮಾಡೋದಂದರೆ, ಕೆಲವೊಂದು ಹಾರ್ಟ್ನಲ್ಲಿರುವಂಥ ತೊಂದರೆ ಅಥವಾ ಕಾಯಿಲೆಗಳು ಅವು ನಾನ್ ಕಾಂಪ್ಯಾಟೇಬಲ್ ವಿತ್ ಲೈಫ್ ಇರ್ತವೆ.
ಹ್ಞೂ
ಅಂದರೆ ಅದು ಮಗು ಹುಟ್ಟಿದ ತಕ್ಷಣ ಒಂದು ತಿಂಗಳಲ್ಲಿ ಅಥವಾ 2 ತಿಂಗಳಲ್ಲಿ ಶಸ್ತ್ರಚಿಕಿತ್ಸೆ ಮಾಡದೇ ಇದ್ದಾಗ ಅವು ನ್ಯಾಚುರಲ್ ಲೈಫು ಪ್ರೋಗ್ರೆಸ್ ಆಗಲಿಕ್ಕೆ ತೊಂದರೆ, ಅದು immediately they may not survive.
ಹ್ಞೂ ಹ್ಞೂ
ಇಂಥ ಮೇಜರ್ ಲೈಫ್ ಥ್ರೆಟ್ನಿಂಗ್ ಕಂಡೀಷನ್ಗೆ ನಾವು ಕಂಡು ಹಿಡಿಲಿಕ್ಕೆ ಸಾಧ್ಯ.
ಹ್ಞೂ
ಸೊ ಅಂಥ ಒಂದು ಕಂಡೀಷನ್ ಇದ್ದಾಗ ನಾವು at least we can do counselling. ಅವ್ರಿಗೆ ಅಟೆಂಡರ್ಸ್ ಹೇಳ್ಬೋದು, ನಿಮ್ಮ ಮಗು ಈ ಥರ ಇದೆ, ತೊಂದರೆ ಆದಮೇಲೆ ಹುಟ್ಟಿದ ಮೇಲೆ ಈ ರೀತಿ ತೊಂದರೆ ಆಗ್ಬೋದು. Then it is up to the attenders whether the Whether it have to continue or not, that is a separate discussion. But ಅವ್ರಿಗೆ ಅದು ಅಟ್ಲೀಸ್ಟ್ ಪ್ರಿಪೇರ್ಡ್ ಇರ್ತಾರೆ. ಸೆಕೆಂಡು, ಅವರು ಕಂಟಿನ್ಯೂ ಮಾಡ್ತಾಯಿದ್ರೆ ಅವ್ರ ಡೆಲಿವರಿನೂ ನಾವು ಪ್ಲ್ಯಾನ್ ಮಾಡಿ ಮಾಡ್ಬೋದು.
ಹ್ಞೂ ಹ್ಞೂ
ಅವರು ಸಪೋಸ್ ಒಂದು ಯಾವ್ದಾರು ತಾಲೂಕಾ ಪ್ಲೇಸ್ನಲ್ಲಿ ಅಥವಾ ಡಿಸ್ಟ್ರಿಕ್ಟ್ ಪ್ಲೇಸಲ್ಲಿ ಅಲ್ಲಿ ಫೆಸಿಲಿಟಿ ಇರಲ್ಲ, ಅಂಥಲ್ಲಿ ಅವ್ರು ಏನಾದರೂ ಹೆರಿಗೆ ಮಾಡಿಸ್ತಾ ಇದ್ದರೆ ಅದನ್ನು ನಾವು ಡೈರೆಕ್ಟ್ಲಿ ಅವ್ರಿಗೆ ನಮ್ಮ ಕೆಎಲ್ಇ ಥರ ಹಾಸ್ಪಿಟ್ಲ್ನಲ್ಲಿ ಅವ್ರಿಗೆ ಪ್ಲ್ಯಾನಿಂಗ್ ಮಾಡಿ ಇಲ್ಲೇ ಡೆಲಿವರಿ ಮಾಡಿದರೆ ಇಮಿಡಿಯೇಟ್ಲಿ ಏನಾದರೂ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದಾದರೂ ಕೂಡ ಈ ಇಂಪಾರ್ಟೆಂಟ್ ಪ್ರೆಷಸ್ ಟೈಮ್ ವೇಸ್ಟ್ ಆಗಲ್ಲ. ಸೊ ಈ ಥರ ಪ್ಲ್ಯಾನಿಂಗ್ ಮಾಡ್ಲಿಕ್ಕೆ ಬರುತ್ತೆ. ಫೀಟಲ್ ಇಕೋಕಾರ್ಡಿಯೋಗ್ರಫಿ ಈಗ ಮಾಡ್ತಾ ಇದ್ದೇವೆ ನಾವು. Approximately about 4 to 5 cases per day fetal echo ಮಾಡ್ತಾ ಇದ್ದೇವೆ ನಮ್ಮಲ್ಲಿ. ಇದನ್ನು ರೇಡಿಯಾಲಜಿಸ್ಟ್ದವರು ಕೂಡ ಮಾಡ್ತಾರೆ, ಕಾರ್ಡಿಯಾಲಜಿಸ್ಟ್ ಅಷ್ಟೇ ಮಾಡಬೇಕಂತಲ್ಲ, ರೇಡಿಯಾಲಜಿದವರು ಕೂಡ ಮಾಡ್ತಾರೆ. ಪ್ಲಸ್ ಇದರಲ್ಲಿ ಒಂದು ಸೆಪ್ರೇಟ್ ಬ್ರಾಂಚ್ನೂ ಡೆವಲಪ್ ಆಗಿದೆ, ಫೀಟಲ್ ಮೆಡಿಸಿನ್ ಬ್ರಾಂಚ್ ಅಂತ.
ಹ್ಞೂ
ಸೊ ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಇದ್ದಾರೆ. So it is a multi disciplinary branch.
Fantastic. Doctor sir, ಅವಾಗ ಕಂಜನೈಟಲ್ ಡಿಸೀಸ್ ಇನ್ನೊಂದು ಹೇಳಿದ್ರಿ ಕಾವಾಸಾಕಿ ಅಂತ, ಹಂಗಂದ್ರೆ ಏನು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಬೋದಾ?
ಇದು ಕಾವಾಸಾಕಿ ಡಿಸೀಸ್ ಅಂದರೆ ಇದು ಆ್ಯಕ್ಚುಲಿ ಇದು ಹೆಸರು ಜಪಾನೀಸ್ ನೇಮ್ ಇದು.
ಹಾಂ, ಹೌದು,
ಇದು ಕವಾಸಾಕಿ ಅಂದರೆ ಈ ರೋಗ ಜಪಾನ್ದಲ್ಲಿ ಫಸ್ಟ್ ಕಂಡು ಬಂದಿತ್ತು. ಅವರು ಡಾಕ್ಟರ್ ಹೆಸರು ಅವ್ರ ಹೆಸರ ಮೇಲೇ ಯಾರು ಕಂಡು ಹಿಡಿದಿದ್ದಾರೆ ಅವ್ರ ಹೆಸರ ಮೇಲೆ ಇದು ರೋಗ ಹೋಗಿದೆ. ಇದರಲ್ಲಿ ಏನಿದೆ, ಒಂಥರ ವೈರಸ್ ಥರ ಇನ್ಫೆಕ್ಷನ್ ಆಗುತ್ತೆ. ಫಸ್ಟು ಫೀವರ್ ಆಗುತ್ತೆ, ಆಮೇಲೆ ಒಂದು 10-15 ದಿವಸ ಆದಮೇಲೆ ಕಂಟಿನ್ಯೂಸ್ ಹೈ ಗ್ರೇಡ್ ಫೀವರ್ ಬರ್ತವೆ. ಪೂರೇ ಅದು ಜ್ವರ ಎಷ್ಟು ಹೈ ಗ್ರೇಡ್ ಇರುತ್ತೆ ಅಂದರೆ ಅದು ನೀವು ಪ್ಯಾರಾಸಿಟಮಾಲ್ ಆಗಲಿ ಏನಾದರೂ ತೊಗೊಂಡ್ರು ಕೂಡ ಇಮಿಡಿಯೇಟ್ಲಿ ವಿದಿನ್ 2 ಅವರ್ಸ್ ಮತ್ತೆ fever.
ಕಮ್ಮಿ ಆಗ.
And fever last for about 10 days, 8 days, 10 days. ಎಲ್ಲರೂ ವರಿಯೇ ಮಾಡ್ತಾರೆ, ಎದಕ್ಕೆ ಇದು ಕಡಿಮೆ ಆಗ್ತಾಯಿಲ್ಲ ಏನು. ಆ್ಯಂಡ್ ರುಟೀನ್ ಬ್ಲಡ್ ಇನ್ವೆಸ್ಟಿಗೇಷನ್ಸ್ನಲ್ಲಿ ಯಾವ ಬ್ಯಾಕ್ಟೀರಿಯಾ ಅಥವಾ ಮಲೇರಿಯಾ, ಟೈಫಾಯ್ಡ್ ಈ ಥರ ರೋಗದ ಟ್ರೀಟ್ಮೆಂಟ್ ಮಾಡಿದರೂ ಕೂಡ ಅವು ಯಾವ ಗುಣ ಆಗಲ್ಲ. ಸೊ ಅದಕ್ಕೆ ಸ್ಪೆಸಿಫಿಕ್ ಲಕ್ಷಣಗಳಿವೆ. ಅದರಲ್ಲಿ ಬಾಡಿ ಮೇಲೆ ರೆಡ್ ಕಲರ್ ರ್ಯಾಶ್ ಬರುತ್ತೆ, ನಾಲಿಗೆ ಎಲ್ಲ ರೆಡ್ ಟೊಮೆಟೊ ಸ್ಟ್ರಾಬೆರಿ ಥರ ರೆಡ್ ಕಲರ್ ಆಗುತ್ತೆ, ಸ್ಕಿನ್ನಲ್ಲಿ ಎಲ್ಲ ಪೀಲಿಂಗ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ,
ಆಮೇಲೆ ಐಸ್ನೂ ಎಲ್ಲ ರೆಡ್ ಇಂಜೆಕ್ಷನ್ ಆಗಿದ್ದರ ಥರ ಕೆಂಪು ಕಣ್ಣಾಗುತ್ತೆ.
ಹೌದಾ?
ಸೊ ಇದು ಒಂದು ಸೆಪರೇಟ್ ಡಿಸೀಸ್ ಇದೆ. ಇದರಲ್ಲಿ ಹಾರ್ಟ್ಗೆ ಏನು ಸಂಬಂಧ ಅಂತ ನೀವು ಕೇಳ್ಬೋದು. ಇದರಲ್ಲಿ ಅರೌಂಡ್ 1 ಮಂತ್ ಆದಮೇಲೆ ಅವು ಹಾರ್ಟ್ನಿಂದ ಏನು ಸಪ್ಲೈ ಆಗುವಂಥ ಮೇನ್ ಕೊರೊನರಿ ಆರ್ಟ್ರಿ ಅಂತೇವಲ್ಲ, ರೈಟ್ ಸೈಡ್ದಾಗಲಿ ಲೆಫ್ಟ್ ಸೈಡ್ದಾಗಲಿ, ಅದರಲ್ಲಿ ಒಂಥರ ಎನ್ಯೂರಿಸಮ್ ಅಂದರೆ ಬಲೂನ್ ಥರ ಉಬ್ತವು.
ಇದೆ.
ಅವು ಬಲೂನ್ ಗತೆ ಉಬ್ಬಿದ ಮೇಲೆ ರೌಂಡ್ ಆದಮೇಲೆ ಅದರೊಳಗೆ ಬ್ಲಡ್ ಕ್ಲಾಟ್ ಆಗುತ್ತೆ.
ಹ್ಞೂ ಹ್ಞೂ
ಅಂದಮೇಲೆ ಮುಂದ್ಗಡೆ ಬ್ಲಡ್ ಹೋಗಲ್ಲ, ಅದು ಹಾರ್ಟ್ ವೀಕ್ ಆಗಿ ಹಾರ್ಟ್ ಅಟ್ಯಾಕ್ ಕೂಡ ಆಗಬಹುದು. Rare complication, one of the cause for heart attack in children ಅಂತ ಲಿಸ್ಟ್ ಮಾಡ್ತಾ ಹೋದರೆ ಇದು one of the rare cause. But ಇವೆಲ್ಲ take home messages, don't worry about Kawasaki disease, it is a very rare thing.
ಹ್ಞೂ ಹ್ಞೂ
But ಈ ಥರ ನಿಮ್ಗೇನು ಲಕ್ಷಣ ಹೇಳಿದ್ನಲ್ಲ, ಇದರಲ್ಲಿ ಹಾಗಿದ್ದಾಗ ಒಂದು ಇಕೋಕಾರ್ಡಿಯೋಗ್ರಫಿ ಮಾಡಿ ಹಾರ್ಟದ್ದು ಇನ್ವಾಲ್ವ್ಮೆಂಟ್ ಇದೇನಾ ಅಥವಾ ಇಲ್ಲ, ಅಥವಾ ನಿಮ್ಮಲ್ಲಿ ಚಿಕ್ಕ ಮಕ್ಕಳ ತಜ್ಞರು ಸಸ್ಪೆಕ್ಟ್ ಮಾಡಿದಾಗ ಮಾಡ್ಲಿಕ್ಕೆ ಬರುತ್ತೆ.
समझे आपकी हर हेल्थ प्रॉब्लम्स की बात, वर्ल्ड क्लास ट्रीटमेंट हर दिन और रात। KLE का आपके साथ, आपके साथ।
KLE Society's Dr. Prabhakar Kore Super Speciality Hospital. Cure for all health related problems. Experienced doctors and ultra modern facilities के साथ. KLE Society's Dr. Prabhakar Kore Super Speciality Hospital and Medical Research Center, Nehru Nagar, Belagavi. Call 08312 473777.
ಕೆಎಲ್‍ಇ ಕನಸು ನನಸದ ವೇಣುಧ್ವನಿ, ವೇಣುಧ್ವನಿ.
ಅಂಥ ಸಂದರ್ಭದಲ್ಲಿ ಸರ್, ಇದು ಮಕ್ಕಳಲ್ಲಿ ಅರಿಥಿಮಿಯಾಗಳು ಅಪಾಯಕಾರಿಯೇ? ಅದ್ರ ಬಗ್ಗೆ ಸ್ವಲ್ಪ ಅದ್ರಗಿಂತ ಮುಂಚೆ ಅರಿಥಿಮಿಯಾ ಅಂದರೆ ಏನು ಅದ್ರ ಬಗ್ಗೆ?
ಅರಿದಿಮಿಯಾ ಅಂದರೆ ಅದರಲ್ಲಿ ಹೆಸರಿನಲ್ಲೇ ಅದರದ್ದು ಮೀನಿಂಗ್ ಇದೆ. ರಿದಮ್ ಅಂದರೆ ಒಂದು ಪ್ರಾಪರ್ ಫೋಕಸ್ಡ್ ಸಿಂಕ್ರನೈಸ್ಡ್ ಮೆಥಡ್ದಲ್ಲಿ ನಮ್ಮ ಹಾರ್ಟ ಬಡಿತಾ ಇರುತ್ತೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು ಮೂರ್ನಾಲ್ಕು ಹಾರ್ಟ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನ್ಸ್ ಇದೆ. ಒಂದು ಫಸ್ಟ್ ಲೊಕೇಶನ್ ಹಾರ್ಟ್ ಬೀಟನ್ನು ಜನ್ರೇಟ್ ಮಾಡುತ್ತೆ. ಅಂದರೆ ಇದು ಒಂಥರ ಈಗ ನೀವು ಕೇಳ್ಬೋದು ಏನು ಎಕ್ಸಾಕ್ಟ್ಲಿ ಹಾರ್ಟ್ ಅಂದರೆ, ಇದು ಎಲೆಕ್ಟ್ರಿಕ್ ಮೋಟ್ರ್ ಪಂಪ್ ಇದ್ದಂಗೆ.
ಹೌದು.
ಮೋಟ್ರ್ ಪಂಪ್ ಹಾರ್ಟು, ಅದರಲ್ಲಿ ಹರಡ್ತಾ ಇರೋದು ಎಲೆಕ್ಟ್ರಿಸಿಟಿ. ಅಂದರೆ ಅದು ಓನ್ ತಂದೆ ಒಂದು ಓನ್ ಎಲೆಕ್ಟ್ರಿಸಿಟಿನೂ ಜನ್ರೇಟ್ ಮಾಡುತ್ತೆ. ಟೂ ಕಾಂಪೊನೆಂಟ್ಸ್, ಒಂದು electrical component that results into mechanical contraction causing mechanical component, ಅಂದರೆ ಬ್ಲಡ್ ಹೊರಗೆ ಹೋಗೋದು. ಸೊ ಇದು ಎಲೆಕ್ಟ್ರಿಕಲ್ ಆ್ಯಂಡ್ ಮೆಕ್ಯಾನಿಕಲ್ ಕಾಂಪೊನೆಂಟ್ ಎರಡೂ ಕೂಡ ಹಾರ್ಟ್ನೇ ತಂದು ಕರೆಂಟ್ ತಾನೇ ತಯಾರು ಮಾಡ್ತೈತೆ. ಅದು ಒಂದು ಸಿಂಕ್ರನಿನಲ್ಲಿರುತ್ತೆ, ಒಂದು ರಿದಮ್ನಲ್ಲಿ ಇರುತ್ತೆ. ಎರಿದ್ಮಿಯಾ ಅಂದರೆ ಆ ರಿದಮ್ ಡಿಸ್ಟರ್ಬ್ ಆಗುತ್ತೆ. ಅಂದರೆ ಹಾರ್ಟ್ ಬಡಿತ ಜಾಸ್ತಿನೂ ಆಗ್ಬೋದು, ತುಂಬ ಜಾಸ್ತಿ, ಅಥವಾ ನಾರ್ಮಲ್ಕಿಂತ ತುಂಬ ಕಮ್ಮಿನೂ ಆಗ್ಬೋದು. ಎರಡು ಥರ ಎರಿದ್ಮಿಯಾ ಇದೆ.
ಹ್ಞೂ ಹ್ಞೂ
ಅದರಲ್ಲಿ ಮೇಜರಾಗಿ ಕಂಡುಬರುವಂಥದ್ದು ಈ ಸುಪ್ರಾವೆಂಟ್ರಿಕ್ಯುಲರ್ ಟೆಕಿಕಾರ್ಡಿಯಾ ಅಂತಾರೆ. ಒಮ್ಮಿಂದೊಮ್ಮೆ heart rate 100, 180, 200, 220 per ಮಿನಿಟ್ಗಿಂತ ಜಾಸ್ತಿ ಆಗುತ್ತೆ. ಯೂಶ್ವಲಿ ಮಕ್ಕಳು, ಚಿಕ್ಕ ಮಕ್ಕಳು, ಎಕ್ದಮ್ ಭಾಳ ಸಣ್ಣ ಮಕ್ಕಳಿದ್ರೆ ಅವ್ರಿಗೆ ಏನು ಸಿಮ್ಟಮ್ ಗೊತ್ತಾಗಲ್ಲ, ಅವ್ರಿಗೆ ಹೇಳಲಿಕ್ಕೆ ಬರಲ್ಲ.
ಹೌದು ಹೌದು.
ಖರೆ ಒಂದು 15-16 ವರ್ಷದ ಹುಡುಗರು ಇದ್ದಾಗ ಅವ್ರು ಹೇಳ್ತಾರೆ, ನಮ್ಗೆ ಎದೆ ಫಾಸ್ಟ್ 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 ಬಡಿತಾ ಇದೆ. ಅವ್ರಿಗೊಂಥರ ಡಿಸ್ಕ್ರೈಬ್ ಮಾಡೋಕ್ಕೆ ಬರೋಂಗಿಲ್ಲ ಏನು ಸಿಮ್ಟಮ್ ಇದೆ. ಅವ್ರು ಹೇಳ್ತಾರೆ ಒಂದು ಏನೋ ಒಂಥರ ಒಂಥರ ಆಗ್ತಾಯಿದೆ ಒಂಥರ ಅಂತ. ಅದು ಇದು ಭಾಳ ಇಂಪಾರ್ಟೆಂಟ್. ಅದು ಒಂಥರ ಒಂಥರ ಅಂತೇನು ಅಂತಾರಲ್ಲ, ಅದು ಇಂಪಾರ್ಟೆಂಟ್ ಸಿಮ್ಟಮ್. ಅದು ಅವ್ರಿಗೆ ಏನು ಡಿಸ್ಕ್ರೈಬ್ ಮಾಡೋಕ್ಕೆ ಬರಲ್ಲ. ಅದು probably that is the way they tell. But heart rate ಕಮ್ಮಿನೂ ಆಗ್ತವೆ ಕೆಲವೊಂದು ಕಂಡೀಷನ್ನಲ್ಲಿ. ಅದು normally up to 60 to 110, 120 ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ನಾವು ಈ ರೇಂಜ್ನಾಗ ಹೇಳ್ತೀವಿ ಹಾರ್ಟ್ ರೇಟ್ ಇರ್ಬೋದು.
ಹ್ಞೂ ಹ್ಞೂ
60 ಪರ್ ಮಿನಿಟ್ಗಿಂತ ಕಮ್ಮಿ ಆಗ್ಬೋದು ಅಥವಾ 40-50 ಆದಾಗ ಮತ್ತು ನಾವು ಅವ್ರಿಗೆ ಒಂದು ಪೇಸ್ ಮೇಕರ್ ಅಂತ ಹಾಕ್ತೀವಿ. ಪೇಸ್ ಮೇಕರ್ ಹಾಕಿ ಅದನ್ನು ಹಾರ್ಟ್ ರೇಟ್ ಸ್ಟೆಬಿಲೈಸ್ ಮಾಡಲಿಕ್ಕೆ ಬರ್ತದೆ.
ಡಾಕ್ಟರ್ ಸರ್, ಆಗಲೇ ತಾವು ಆರಂಭದಲ್ಲಿಯೂ ಕೂಡ ಆಸ್ಪತ್ರೆಯ ಚಿಕಿತ್ಸೆಗಳ ಬಗ್ಗೆ ಹೇಳಿದ್ರಿ ಆ್ಯಂಡ್ ಅದ್ರ ಬಗ್ಗೆ ಖಂಡಿತ ಮಾತನಾಡೋಣ. ಅಂದರೆ KLE's ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯ ಚಿಕಿತ್ಸೆಗಳ ಬಗ್ಗೆ. ಆದರೆ ಅದರಿಗಿಂತ ಮುಂಚೆ ಈಗ ಬಹಳ ಮುಖ್ಯವಾದದ್ದು, ಹೃದಯ ಸಮಸ್ಯೆಗಳಿರುವ ಮಕ್ಕಳು ಸಾಮಾನ್ಯ ಜೀವನ ನಡೆಸಬಹುದಾ? ಅದರ ಬಗ್ಗೆ ತಿಳಿಸಿ ಆ್ಯಂಡ್ ಏನೆಲ್ಲ ಕಾಳಜಿ ಅವರು ವಹಿಸಬಹುದು?
ಅವ್ರ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಆ ಥರ ಏನಿದೆ, ಏನು ಮೈನರ್ ಪ್ರಾಬ್ಲಮ್ಸ್ ಏನಿರ್ತಾವಲ್ಲ, ಅವರು ನಿಯರ್ ನಾರ್ಮಲ್ ಲೈಫ್ನೇ ಇರ್ತಾರೆ. ಮೇಜರ್ ಹಾರ್ಟ್ ಪ್ರಾಬ್ಲಮ್ ಇದ್ದಾಗ, ಅವ್ರಿಗೆ ಕಾರ್ಡಿಯಾಕ್ ಸರ್ಜರಿ ಇದು ಮಾಡದೇ ಇದ್ದಾಗ ಅವ್ರಿಗೆ ಸ್ವಲ್ಪ ತೊಂದರೆ ಆಗುತ್ತದೆ ನ್ಯಾಚುರಲಿ. ಈ ಥರ ಈಗಿನ ದಿವಸನಲ್ಲಿ ಆ ಥರ ಯಾವ ಪೇಷಂಟು ನಾವು ಮೆಡಿಕಲ್ ಫಾಲೋಅಪ್ನಲ್ಲಿ ಇಡಲ್ಲ. ಯಾರಿಗೆ ಸರ್ಜರಿ ಬೇಕು ಖಂಡಿತವಾಗಿ ಅವ್ರಿಗೆ ನಾವು ಅಡ್ವೈಸ್ ಮಾಡ್ತೀವಿ.
ಹ್ಞೂ
And most of the attenders ಮಾಡಿಸ್ಕೊಡ್ತಾರೆ. So ಅದನ್ನು ಈಗ ಯಾಕಂದರೆ ಅದನ್ನು ನಾವೆಲ್ಲ ಫ್ರೀನಲ್ಲೂ ಮಾಡ್ತಾ ಇರೋದ್ರಿಂದ ನಮಗೆ ದುಡ್ಡದ ವ್ಯವಸ್ಥೆ ಇಲ್ಲ ಅಂತಂದು ಮನೆಗೆ ಹೊಳ್ಳಿ ಹೋಗೋದು ಅಂಥ ಪೇಷಂಟ್ ತುಂಬ ಕಮ್ಮಿ ಆಗಿದೆ.
ಹ್ಞೂ
And they can live near normal life even after undergoing major cardiac surgery, approximately 80 to 90%. And ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ನನ್ನ ಮಗಳು ಅದಾಳೆ, ನಾಳೆ ಆಕಿಗೆ ಮದುವೆ ಆಗ್ಬೋದಾ, ಹಾರ್ಟ್ ಸರ್ಜರಿ ಆಗಿದೆ, ಆಮೇಲೆ ಮದುವೆ ಆದಮೇಲೆ ಅವ್ರು ಪ್ರೆಗ್ನೆಂಟ್ ಆಗ್ಬೋದಾ ಅಂತ.
ಎಸ್.
Definitely it's compatible with surgery, is compatible with pregnancy as well as the normal life. ಕೆಲವೊಂದು ಪ್ರಾಬ್ಲಮ್ನಲ್ಲಿ ನಾವು ಅವ್ರಿಗೆ avoid competitive sports and avoid excessive competitive physical activity ಅಂತ ಅಡ್ವೈಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದರ ಅರ್ಥ ಏನು? ಮನೋರಂಜನೆಗೋಸ್ಕರ ಏನು ಆಟ ಆಡಬೇಕು ಮಕ್ಕಳು, ಅದೆಲ್ಲ ಆಡ್ಬೋದು. ಆದರೆ ಕೆಲವೊಂದು ಹುಡುಗರು they go beyond the limits. ಅಂದರೆ ಅವ್ರು ಬ್ಯಾಡ್ಮಿಂಟನ್ ಆಡುವಾಗ ಬೆಳಗ್ಗೆ 4 ಗಂಟೆಗೆ ಎದ್ದು ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತಾರೆ ಕೆಲವು ಜನ. ನಾನು ಮಾಡ್ತಾ ಇರೋದು ನೋಡಿದ್ದೀನಿ ಇಲ್ಲಿ. ಹಾರ್ಟ್ ಪೇಷಂಟ್ ಅವರೆಲ್ಲ ನಾರ್ಮಲ್ ಹುಡುಗರು, ಕೆಲವು ಮಂದಿ ಅವರು 4 o'clock ಎದ್ದು ಸ್ವಿಮ್ಮಿಂಗ್ ಹೋಗ್ತಾರೆ, ಇದು ಮಾಡ್ತಾರೆ. So excessive stress, strain on already operated heart, we usually avoid that.
ಹ್ಞೂ ಬಹಳ ಮುಖ್ಯವಾಗಿತ್ತು ಆ ಕ್ರೀಡೆ ಬಗ್ಗೆ ತಾವು ಹೇಳಿದ್ರಿ.
ಹ್ಞೂ ಹ್ಞೂ
ಏಕೆಂದರೆ ಅದು ಇತ್ತೀಚಿನ ದಿನಗಳಲ್ಲಿ because of ಸ್ಪರ್ಧೆ, ಸ್ಪರ್ಧಾತ್ಮಕ ಕಾಂಪಿಟೇಟಿವ್ ಸ್ಪಿರಿಟ್ ಇದರಲ್ಲಿ ಭಾಳ ಜಾಸ್ತಿ ಆಗಿಬಿಟ್ಟಿದೆ.
ಹಾಂ,
ಪೇರೆಂಟ್ಸು ಪುಷ್ ಮಾಡ್ತಾರೆ, ಕೆಲವೊಬ್ಬರಿಗೆ ಗೊತ್ತೇ ಇರೋದಿಲ್ಲ ಕಿ ಮಕ್ಕಳಿಗೆ ಹೃದಯ ಸಮಸ್ಯೆಗಳಿದಾವಂತ. ಅಂಥ ಸಂದರ್ಭದಲ್ಲಿ ಮಾನಸಿಕ ಆರೋಗ್ಯದ ಬಗ್ಗೆ ಬಹಳಷ್ಟು ಜನ ಮಾತನಾಡ್ತಾರೆ ಸರ್. ಆ್ಯಂಡ್ ಅದು ಇತ್ತೀಚಿನ ದಿನಗಳಲ್ಲಿ ಅದಕ್ಕೆ ಆದ್ಯತೆ, ಇಂಪಾರ್ಟೆನ್ಸ್ ಇನ್ನೂ ಜಾಸ್ತಿ ಆಗಿದೆ. ಈಗ ಹೃದಯದ ಮಕ್ಕಳಲ್ಲಿ ಹೃದಯದ ಸಮಸ್ಯೆ ಅಂತ ಇದರ ಟಾಪಿಕ್ ಬಗ್ಗೆ ಮಾತನಾಡುವಾಗ ಮಾನಸಿಕ ಆರೋಗ್ಯ ಎಷ್ಟು ಮುಖ್ಯವಾಗುತ್ತೆ? ಆ್ಯಂಡ್ ಏನಾದರೂ ಸ್ಟ್ರೆಸ್, ಒತ್ತಡ, ಮಾನಸಿಕ ಒತ್ತಡ will it induce to ಹೃದಯದ ಸಮಸ್ಯೆಗಳು?
ಇದು mental stress and stress of the day to day life usually ಇದು ಮಕ್ಕಳಿಗೆ ಅಷ್ಟು ಇಂಪಾರ್ಟೆಂಟ್ ಅಲ್ಲ.
ಹೌದು. ಹ್ಞೂ ಹ್ಞೂ
ಯಾಕೆಂದರೆ ಮಕ್ಕಳಲ್ಲಿ ಯೂಶ್ವಲಿ ಆ ಥರ ಸ್ಟ್ರೆಸ್ ಬಿಲ್ಡ್ ಆಗಲ್ಲ.
ನಿಜ.
ಯಾರಿಗೆ ತುಂಬ ಜಾಸ್ತಿ ರೆಸ್ಪಾನ್ಸಿಬಿಲಿಟಿ ಇರ್ತಾವಲ್ಲ, ಅಲ್ಲೇ ಅದು usually stress resulting in physical harm. But ಅಡಲ್ಟ್ಸ್ನಲ್ಲಿ definitely stress plays an important role, because ಅದರಿಂದನೇ ಬರೋದು sugar, BP, and then the further cascade follows.
ಹೌದು sir.
But still we should never try to pressurise children. ಬೇರೆ ಥರ ತೊಂದರೆ ಬರ್ಬೋದು, ಹಾರ್ಟ್ದೇ ಬರದೇ ಇದ್ರೂ ಈ ಇತ್ತೀಚಿನ ದಿವಸದಲ್ಲಿ ನೋಡ್ಬೋದು ನೀವು, 95% ಆದರೂ ಕೂಡ ಮಕ್ಕಳು ಹ್ಯಾಪಿ ಇರಲ್ಲ. They want to go push themselves to 97%, 98%. ಇದು ಅಕಾಡೆಮಿಕ್ಸು. ಸ್ಪೋರ್ಟ್ಸ್ದಲ್ಲಿ ಕೂಡ ಇದೇ ರೀತಿ. ಸ್ಪೋರ್ಟ್ಸ್ದಲ್ಲಿ they, in spite of participating in district level, they are unhappy, they want to participate at national level. So that is a different topic altogether.
ಸ್ನೇಹಿತರೆ, ಇದು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಇವತ್ತಿನ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆ ಕುರಿತು ವಿವರವಾದ ಮಾಹಿತಿ ಕೊಡ್ತಾ ಇದ್ದಾರೆ ಕೆಎಲ್‍ಇ ಡಾ. ಪ್ರಭಾಕರ್ ಕೋರೆ ಆಸ್ಪತ್ರೆಯ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರು ಡಾಕ್ಟರ್ ವೀರೇಶ್ ಮಾನ್ವಿ ಸರ್ ಅವರು. ಡಾಕ್ಟರ್ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಸಮಸ್ಯೆಗಳು. ಅಂತ ಸಂದರ್ಭದಲ್ಲಿ ಪೋಷಕರು, ಪ್ಯಾರೆಂಟ್ಸ್ ಪಾತ್ರ ಏನಾಗಿರಬೇಕು? ಯಾರು ಅವ್ರ ಮಕ್ಕಳಿಗೆ ಏನಾದರೂ ಇಂಥ ಸಮಸ್ಯೆ ಇದೆ, what's their role?
Here parents are the most important people. ಯಾಕಂದರೆ decision, right from decision making to executing the decision about their medications or the surgery or their follow up ಎಲ್ಲನೂ ಕೂಡ ಪೇರೆಂಟ್ಸ್ ಮೇಲೆ, because child is a minor and they can't take their own decisions. ಹೀಗೆ ಇದ್ದಾಗ ಕೆಲವೊಂದು ಸಿನೇರಿಯೋನಲ್ಲಿ ನಾವು ನೋಡ್ತೀವಿ, there is a disharmony between the father and the mother as to why this child had the problem. ಅಂದರೆ they try to play the blame game, especially ಕೆಲವೊಂದು ವಿಲೇಜ್ ಪಾಪ್ಯುಲೇಷನ್ನಲ್ಲಿ, ನಿಯರ್ ಬೈ ತಾಲೂಕಾ ಪ್ಲೇಸಸಲ್ಲಿ.
ಗೊತ್ತಾಯ್ತು.
I have seen such cases. It's not that it is common, but these are my observations.
ಹ್ಞೂ
ಕೆಲವೊಂದು ಟೈಮ್ ಅವರು ಒಂದು ಇನ್ಲಾಸ್ ಇದ್ದವರು ಸೊಸೆ ಮೇಲೆ ಬ್ಲೇಮ್ ಮಾಡ್ತಾರೆ, ನೀನು ಇಂಥದ್ದು ಆಯಿತು.
ಹೌದು.
But then we have to tell that there nothing to do, nobody has to be blamed. Most of the times ಈ ಥರ ರೋಗು ಇವು ಜೆನೆಟಿಕ್ ಮ್ಯೂಟೇಷನ್ಸ್ನಿಂದ ಆಗ್ತವೆ. ಮ್ಯೂಟೇಷನ್ಸ್ ಅಂದರೆ it is not a predictable manner. Sudden spontaneous mutation ಆಗಿಬಿಟ್ಟು ಏನಾದರೂ ಮುಂಚೆ ನಮ್ಮಲ್ಲಿ ಈ ಥರ ಯಾರೂ ಫ್ಯಾಮ್ಲಿನಲ್ಲಿ ಇರಲಿಲ್ಲ, ಅದು ಹೆಂಗೆ ಬಂತ್ರಿ ಅಂತ ಅವ್ರನ್ನ ಅವ್ರು ಸಹಜವಾಗಿ ಅವ್ರು ಕೇಳ್ತಾರೆ.
ಹ್ಞೂ
But it is our task to try to explain them and we tell them how to go about it.
ಖಂಡಿತ ಸರ್, ಇದು ಬಹಳ ಮುಖ್ಯವಾದ ಒಂದು ಇದಿತ್ತು. ಏಕೆಂದರೆ ಪೋಷಕರು, ಪೇರೆಂಟ್ಸ್ ಅವರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಈಗ ಚಿಕಿತ್ಸೆಗಳ ಬಗ್ಗೆ ಮಾತನಾಡೋಣ. ಆಸ್ಪತ್ರೆಯಲ್ಲಿರುವ ಚಿಕಿತ್ಸೆಗಳು ಯಾವೆಲ್ಲ ಇದೆ ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ?
ಈಗ ನಮ್ಮಲ್ಲಿ ಎರಡು ಥರ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ನಮ್ಮ ಕೇಳುಗರಿಗೆ ಗೊತ್ತಿರ್ಬೋದು, ಕೆಎಲ್‍ಇ ಆಸ್ಪತ್ರೆಯಲ್ಲಿ ನಾವು ಎರಡು ಥರ ಹಾಸ್ಪಿಟಲ್ ನಡೆಸ್ತಾ ಇದ್ದೇವೆ. ಒಂದು complete corporate style KLE hospital, ಇನ್ನೊಂದು ಪ್ರಭಾಕರ್ ಕೋರೆ ಅವ್ರದ್ದು ಕೆಎಲ್‍ಇ ಚಾರಿಟೇಬಲ್ ಹಾಸ್ಪಿಟ್ಲ್ ಅಂತಾರೆ.
ಹಾಂ ಹಾಂ ಹ್ಞೂ ಸರ್.
ಸೊ ಚಾರಿಟೇಬಲ್ ಅಂದರೆ ಆಲ್ಮೋಸ್ಟ್ ನಿಯರ್ ಫ್ರೀ ಇದ್ದಂಗೆ, ಆಲ್ಮೋಸ್ಟ್ ಫ್ರೀನೇ ಅಂದ್ಕೊಳ್ಬೋದು. Only 100-200 rupees ICU charge ಅಂತ ಪರ್ ಡೇ ಇಸ್ಕೋತಾರೆ. ಅದು ಬಿಟ್ಟರೆ there is no room charge, no doctor charge, no nursing charge. ಆ ಪಾರ್ಟ್ನಲ್ಲಿ ಅವ್ರಿಗೆ ಅಟೆಂಡರ್ಸ್ಗೆ ಇನಿಷಿಯಲ್ ಈಗ ಹೆಂಗೆ ಪ್ರಾಬ್ಲಮ್ ಎಲ್ಲಿ ಬರುತ್ತೆ, ನಾವು ಅಡ್ಮಿಟ್ ಮಾಡಿ ಇವ್ಯಾಲ್ಯೂಯೇಟ್ ಮಾಡ್ತೇವೆ ಅಂದಾಗ ಈಗ ಅಡ್ಮಿಷನ್ ಆದರೆ ಎಷ್ಟು ಬಿಲ್ ಬರ್ತೈತೆ ಅಂತ ಕೇಳ್ತಾರೆ ಫಸ್ಟ್ ಕ್ವಶನು. ಸೊ ನಾವು ಫ್ರೀನಾಗ ಅಡ್ಮಿಟ್ ಮಾಡ್ತೇವೆ, ಮುಂದಿನ ಟೆಸ್ಟಿಂಗ್ನು ಮಾಡಿ ನೋಡಿ ಮುಂದಿನ ನಿಮಗೆಲ್ಲ ಹೇಳ್ತೇವೆ ಅಂದಮೇಲೆ 70 to 80% patient are happy. ಅಂದಮೇಲೆ ಈ ಅಡ್ಮಿಷನ್ ಇಲ್ಲಾದರೆ ಏನಾಗ್ತಾಯಿತ್ತು, ಮುಂಚೆ ಫ್ರೀ ಹಾಸ್ಪಿಟ್ಲಿಗೆ ಇಲ್ದಾಗ ನಾವು ಇನಿಷಿಯಲಿ ಓನ್ಲಿ ಕಾರ್ಪೊರೇಟ್ ಹಾಸ್ಪಿಟ್ಲ್ ಇದ್ದಾಗ ನೀವು ಅಡ್ಮಿಟ್ ಆಗ್ಬೇಕು ರೀ.
ಹಾಂ
ಎಲ್ಲಿ ಅಡ್ಮಿಟ್ ಆಗೋದು? ICUನಾಗ ಅಡ್ಮಿಟ್ ಆದ ICU bill ಎಷ್ಟಾಗ್ತದೆ? ದಿವಸ ಒಂದು 4,000 ಆಗಲಿ 5,000. ನಿಮ್ಮ 3-4 ದಿವಸನಾಗ ನಮ್ಮ 15-20 ಸಾವಿರ ಇಲ್ಲೇ ಹೋದು. ಇದರ ನಂತರ ನಮ್ಗೆ ಗುರ್ತಾಗೋದು ಆಪ್ರೇಷನ್ ಮಾಡ್ಲಿಕ್ಕೆ ಬರುತ್ತೆ ಇಲ್ಲ. ಸೊ ಈ ಥರ ಹಿಂಗೆ ಇದ್ದಾಗ ಅವರು ಭಯಪಟ್ಟು ಹೋಗ್ತಾಯಿದ್ರು. ಈಗ ಆ ಸಂದರ್ಭ ಇಲ್ಲ. ನಮ್ಮಲ್ಲಿ ಹೊರಗಿನ ಹಾಸ್ಪಿಟಲ್ನಲ್ಲಿ ಕೂಡ ಡೆಲಿವರಿ ಆಗಿರುವಂಥ ಬೇಬೀಸ್ ತೊಗೊಂಡು ಬರ್ತಾರೆ. ಅಲ್ಲಿ ಹೋಗಿಬಿಡ್ರಿ ನೀವು ಕೇಲಿಗೆ, ಅದು ಹಾರ್ಟ್ ಆಪ್ರೇಷನ್ ಆಗ್ಬೇಕಂತ ಹೇಳಿ.
ಹ್ಞೂ
ಅವ್ರನ್ನ ಕೂಡ ನಮ್ಮಲ್ಲಿ ನಾವು ಇಲ್ಲಿ ಅಡ್ಮಿಟ್ ಮಾಡಿ, ಅವ್ರನ್ನೂ ಇವ್ಯಾಲ್ಯೂಯೇಟ್ ಮಾಡಿ, ಇನಿಷಿಯಲ್ ಟೆಸ್ಟಿಂಗು ಆ್ಯಂಡ್ ಕಾರ್ಡಿಯಾಕ್ ಸರ್ಜನ್ನದು ಒಪಿನಿಯನ್ ಆಗುವವರಿಗೆ ಅವ್ರದ್ದು ಏನಿದೆ ಅದೆಲ್ಲನೂ ನಾವು ಫ್ರೀನಲ್ಲೇ ಮಾಡ್ತೇವೆ. ಅದ ನಂತರ ಕಾಸ್ಟ್ ಆಫ್ ಪ್ರೊಸೀಜರ್ ನೀವು ಕೇಳ್ಬೋದು. ಕಾಸ್ಟ್ ಆಫ್ ಪ್ರೊಸೀಜರ್ಗೆ ಮೋಸ್ಟ್ ಆಫ್ the times ಇವರು ಕಡೆ BPL card ಇರ್ತವೆ. ಸೊ KL ಇದಾಗ ಅದು BPL ಯೋಜನಾದಲ್ಲಿ ಮಾಡುವಂಥ ಯೋಜನೆಗಳು ತುಂಬ ಫ್ರೀನಲ್ಲಿ ಮಾಡಿಕೊಡ್ತಾರೆ. ಅದಲ್ಲದೆ ಕೆಲವು ಮಂದಿ ESI staff ಇರ್ಬೋದು, ESI ಅವ್ರಿಗೆ ESIದಲ್ಲಿ they can avail the same services in the corporate side. ಅಂದರೆ ಫ್ರೀ ವಾರ್ಡ್ಗಲ್ಲಿ ಇರೋದು ಬೇಕಾಗಿಲ್ಲ, ಪೇಯ್ಡ್ ವಾರ್ಡ್ನಲ್ಲಿ ಇದ್ದು ಕೂಡ ಅವರು ESI ಸ್ಕೀಮ್ನಲ್ಲಿ ಮಾಡ್ಬೋದು.
ಹ್ಞೂ
ಅಥವಾ ಜ್ಯೋತಿ ಸಂಜೀವಿನಿ ಅಂತ ಗೌರ್ಮೆಂಟ್ ಸರ್ವಿಸ್ ಸ್ಟಾಫ್ ಮಕ್ಕಳಿಗೆ ಅದು ಅಲ್ಲಿ ಫ್ರೀ ಮಾಡ್ತೀವಿ.
ಹ್ಞೂ
ಪ್ಲಸ್ ಇನ್ನೊಂದು ನಿಯರ್ಲಿ 100 ಹುಡುಗರು ಮಕ್ಕಳಿಗೆ, ಎಸ್ಪೆಷಲಿ ಕೆಲವೊಂದು ಸಿನೇರಿಯೋನಲ್ಲಿ ಏನಾಗ್ತವೆ, ಅವರು BPL card ಇರಲ್ಲ.
ಹ್ಞೂ
ಯಾಕೆ ಅಂದರೆ ಅವರು ಎಲ್ಲಿ ಬಿಹಾರದಿಂದ ಲೇಬರ್ ಇರ್ಬೋದು ಅಥವಾ ಜಾರ್ಖಂಡದಿಂದ ಬಂದಿರ್ತಾರೆ, ಅವ್ರು ಏನೋ ಒಂದು ಇಲ್ಲಿ ಜಾಬ್ ಮಾಡ್ತಾ ಇರ್ತಾರೆ, ಅವ್ರ ಹತ್ರ ಯಾವ ಅಡ್ರೆಸ್ ಪ್ರೂಫ್ ಇರಲ್ಲ ಮತ್ತು ಯಾವ್ದು BPL ಕಾರ್ಡ್ಲಿಕ್ಕೆ ಅವ್ರಿಗೆ ಇರಲ್ಲ, ಇಮಿಡಿಯೇಟ್ಲಿ ಟ್ರೀಟ್ಮೆಂಟ್ ಮಾಡಲಿ ಅಂಥ ಸಿಚುವೇಶನ್ ಇದ್ದಾಗ ಒಂದು ಗಿಫ್ಟ್ ಆಫ್ ಲೈಫ್ ಅಂತ ಒಂದು ಯೋಜನೆ ಇದೆ. ರೋಟ್ರಿ ಕ್ಲಬ್ಬು ಮತ್ತು KLE ಹಾಸ್ಪಿಟಲ್ನ MOUದಲ್ಲಿ ಅಮೇರಿಕಾದಿಂದ ಡಾಲರ್ಸ್ನಲ್ಲಿ ಅವರು they sponsor the cardiac surgery entirely free of cost.
O
So ನಮ್ಮಲ್ಲಿ ಡಾಕ್ಟರ್ ಧನಂಜಯ್ ಸಾಳ್ವೆ ಅಂತ very famous paediatric cardiac surgeon, he has operated nearly 25 such cases in Rotary Gift of Life scheme. Every day ಮಾಡ್ತಾ ಇರೋದು ಫ್ರೀ ಸರ್ಜರಿ ಅದು ಬೇರೆ, ಇದು ಯಾವುದೂ ಈ BPL ಇಲ್ಲ, ಅವ್ರ ಕಡೆ ಯಾವ ಡಾಕ್ಯುಮೆಂಟು ಇಲ್ಲ, ನೀವು ಜಸ್ಟ್ ಹಾಗೆ ಫ್ರೀನಲ್ಲಿ ಮಾಡಿಕೊಡಿ, ಇಲ್ಲದೆ ನಾನು ಮಗುನ ಮನೆಗೆ ಕರ್ಕೊಂಡು ಹೋಗ್ತೇವೆ, ನಮ್ಮ ಹತ್ರ ಇಲ್ಲಿ ಇರೋಕ್ಕಾಗಲ್ಲ.
ಹ್ಞೂ
ಯಾಕಂದರೆ ಅವ್ರಿಗೂ ನಾವು ಫ್ರೀನಲ್ಲಿ ನಾವು ಟ್ರೀಟ್ಮೆಂಟ್ ಮಾಡ್ಬೋದು, ಖರೆ ಅಲ್ಲಿ ಅವ್ರಿಗೆ ಪ್ರಾಬ್ಲಮ್ ಎಲ್ಲಿದೆ, ಅವರು ಡೈಲಿ ವೇಜ್ ಲೇಬರ್ ಇರ್ತಾರೆ, ಅವ್ರಿಗೆ ಇಲ್ಲಿ ಒಂದು 10 ದಿವಸ ಇಲ್ಲಿದ್ದರೆ 10 ದಿವಸದ ಅವ್ರದ್ದು ಪಗಾರ ಅಥವಾ ಅವ್ರದ್ದು ಉತ್ಪನ್ನ ಏನು ಅವ್ರು ಜನ್ರೇಟ್ ಮಾಡ್ತಾಯಿದ್ರು ಆ ಮನೆಯಲ್ಲಿ ಅವರು ಬೇರೆ ಫ್ಯಾಮಿಲಿ ಮೆಂಬರ್ಸ್ ಏನು ಡಿಪೆಂಡೆಂಟ್ ಇದ್ದರು ಅದು ಕೂಡ ಅವ್ರಿಗೂ ಮೈ ಮೇಲೆ ಬಂದಿರುತ್ತೆ. ಸೊ ಅಂಥ ಸಿಚುವೇಶನ್ ಇದ್ದಾಗ ಈ ಗಿಫ್ಟ್ ಆಫ್ ಲೈಫು ರೋಟ್ರಿದು ಇದರಲ್ಲಿ ಕೂಡ ನಮ್ಮಲ್ಲಿ ಆಪ್ರೇಷನ್ ಮಾಡಿ ಬಹಳಷ್ಟು ಬೇಬೀಸ್ಗೆ ನ್ಯೂ ಲೈಫ್ ಒಂದು ಒದಗಿಸಿಕೊಟ್ಟಿದೆ.
ಅದ್ಭುತ ಸರ್. ಸರ್, ಚಿಕಿತ್ಸೆ ಆ್ಯಂಡ್ ಸೌಲಭ್ಯಗಳ ಬಗ್ಗೆ ಮಾತಾಯಿತು. ಈಗ KLE's ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆಯಲ್ಲಿ state of the art infrastructure, ಆವಾಗಲೇ ತಾವು ಹೇಳಿದ್ರಿ ಈ ಕಂಜನೈಟಲ್ ಹಾರ್ಟ್ ಡಿಸೀಸ್ ಪತ್ತೆ ಹಚ್ಚಲಿಕ್ಕೆ ಯಾವುದೋ ಒಂದು ಮಷಿನ್ ಅಲ್ಲ, ಅಂಥವು ಯಾವೆಲ್ಲ state of the art infrastructure ಇದೆ ಅದ್ರ ಬಗ್ಗೆ ಸ್ವಲ್ಪ ತಿಳಿಸಿ.
ಇದು ಕಂಜನೈಟಲ್ ಹಾರ್ಟ್ ಡಿಫೆಕ್ಟ್ಗೆ ಮೇನ್ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಒಂದೇ ಒಂದು ಇನ್ವೆಸ್ಟಿಗೇಷನ್ ಇರೋದು, ಅದು ಇಕೋಕಾರ್ಡಿಯೋಗ್ರಫಿ ಅಂತ. ಅದರಲ್ಲೇ ನಾವು ಎಲ್ಲ ಫೀಟಲ್ ಆಗಲಿ ಅಥವಾ paediatric echocardiography most of the cases ನಾವು ಮಾಡ್ತೀವಿ. ಎದರಲ್ಲಿ ಇಕೋಕಾರ್ಡಿಯೋಗ್ರಫಿದಾಗ ಕೆಲವೊಂದು ಡೌಟ್ಸ್ ಕ್ಲಿಯರ್ ಆಗಲ್ಲ, ಅವು ನಮ್ಮಲ್ಲಿ ಇನ್ನೊಂದು ವೆರಿ ಹೈ ಎಂಡ್ ಮಷಿನ್ ಇದೆ ಕೆಎಲ್ಇಯಲ್ಲಿ, CT pulmonary angiography ಅಂತ. ಸೊ ರೇಡಿಯಾಲಜಿಸ್ಟ್ ಕೂಡ ಅಲ್ಲಿ they are well trained in detecting congenital heart defects. ಅಲ್ಲಿ 128 slice multi detector CT scan, cardiac MRI facility ಇದೆ. ಈ ರೀತಿ ಕಾರ್ಡಿಯಾಕ್ ಕ್ಯಾತ್ಲ್ಯಾಬ್ ಅಂತಿದೆ. ಅದರಲ್ಲಿ ನಾವು ಡಯಾಗ್ನೋಸ್ಟಿಕ್ ಸ್ಟಡಿ ಮಾಡಿಬಿಟ್ಟು ಪ್ರೆಷರ್ಸ್ ಮೆಜರ್ ಮಾಡಿ ಸರ್ಜರಿಗೆ ರೆಫರ್ ಮಾಡಲಿಕ್ಕೆ ಎಲ್ಲ ಫೆಸಿಲಿಟಿ ಇದೆ ನಮ್ಮಲ್ಲಿ.
ಅದ್ಭುತ ಸರ್. ಸ್ನೇಹಿತರೆ, ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ ಇವತ್ತಿನ ದಿನದ್ದು ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆಯ ಕುರಿತು ವಿವರವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಕಾರ್ಯಕ್ರಮದ ಅತಿಥಿ ಕೆಎಲ್ಇ ಡಾ. ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿಯ ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರು ಡಾಕ್ಟರ್ ವೀರೇಶ್ ಮಾನ್ವಿ ಸರ್. ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಕೊನೆಯದಾಗಿ ನಮ್ಮ ಸ್ನೇಹಿತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಟೇಕ್ ಹೋಮ್ ಮೆಸೇಜ್ ಅಂತ ಯೂಶ್ವಲಿ ಈ ಥರ ನಾವು ಹೇಳ್ತೀವಿ. ಸೊ ಟೇಕ್ ಹೋಮ್ ಮೆಸೇಜ್ ಅಂದರೆ ಚಿಕ್ಕ ಮಕ್ಕಳಲ್ಲಿ ಕೂಡ ಹೃದಯ ರೋಗ ಇರ್ತವೆ, ಬಟ್ ಇದು ಅಷ್ಟು ಕಾಮನ್ ಅಲ್ಲ. ಸೊ ನೀವೆಲ್ಲರೂ ಪ್ಯಾನಿಕ್ ಆಗುವಂಥ ಏನು ವಿಷಯ ಇಲ್ಲ. ಇದು ಹೊಸದಾಗಿ ಇತ್ತೀಚಲಾಗಿ ಎಪಿಡೆಮಿಕ್ ಆಗಿದೆ ಅಥವಾ ಈ ಇತ್ತೀಚಲಾಗಿ ನ್ಯೂಸ್ನಲ್ಲಿ ನೀವು ಕೇಳ್ತಾ ಇರ್ಬೋದು, ಹಾರ್ಟ್ ಅಟ್ಯಾಕ್ ಭಾಳ ಎಪಿಡೆಮಿಕ್ ಆಗಿ ಆಗ್ತಾಯಿದೆ ಸೌತ್ ಕರ್ನಾಟಕನಲ್ಲಿ ಆ ಥರ ಅಂತ. ಭಯ ಪಡಿಸೋಕ್ಕೆ ನಮಗೇನು ಇಷ್ಟ ಇಲ್ಲ. ಇದು ಮುಂಚೆಯಿಂದ ಬರ್ತಾ ಇರುವಂಥ ಇವೆಲ್ಲ ಡಿಫೆಕ್ಟ್ಸು ಇತ್ತೀಚೆಗೆ ಡಿಟೆಕ್ಷನ್ ರೇಟು ಹೆಚ್ಚಾಗಿದೆ. So we are picking up and managing them. ನೀವು ಯಾವುದಾದ್ರೂ ಮಕ್ಕಳಿಗೆ, ಚಿಕ್ಕ ಮಕ್ಕಳು ತಜ್ಞರು ಯಾವಾಗ ಹೇಳ್ತಾರೆ ಇವ್ರದ್ದು ಹಾರ್ಟ್ ನೀವು ಚೆಕ್ ಮಾಡಿಸ್ಬೇಕಂತ, ಖಂಡಿತವಾಗಿ ನೀವು ಹೋಗಿ ಇಕೋಕಾರ್ಡಿಯೋಗ್ರಫಿ ಅಥವಾ ಮತ್ತೆ ಯಾವುದಾದ್ರು ಟೆಸ್ಟ್ ಅವರು ಅಡ್ವೈಸ್ ಮಾಡಿರ್ತಾರೆ, ಅದನ್ನು ಮಾಡಿಸಿ. ಟ್ರೀಟ್ಮೆಂಟು ಬೆಲ್ಗಾಮ್ KLE ಹಾಸ್ಪಿಟಲ್ನಲ್ಲಿ ಅಥವಾ ನೀವೆಲ್ಲಾದರೂ ಇರ್ಬೋದು, ನಿಮ್ಮಲ್ಲಿ ಎಲ್ಲಿ ಅವೈಲೇಬಲ್ ಇದೆ ಅಲ್ಲಿ ಮಾಡಿ. ವೆರಿ ಗುಡ್ ಸಕ್ಸಸ್ ರೇಟ್ ಇದೆ and long term near normal life ಕೂಡ ಅವರು ಇರ್ತಾರೆ. So nothing to panic and worry.
ಸ್ನೇಹಿತರೆ, ಇದಾಗಿತ್ತು ವಿಶೇಷ ಆರೋಗ್ಯ ದರ್ಶನ ಕಾರ್ಯಕ್ರಮ. ಕಾರ್ಯಕ್ರಮದ ಇವತ್ತಿನ ವಿಷಯ ಚಿಕ್ಕ ಮಕ್ಕಳಲ್ಲಿ ಕಂಡುಬರುವ ಹೃದಯ ರೋಗ ಹಾಗೂ ಚಿಕಿತ್ಸೆಯ ಕುರಿತು ವಿವರವಾದ ಮಾಹಿತಿ ಕೊಟ್ಟ ಕಾರ್ಯಕ್ರಮದ ಅತಿಥಿ ಡಾಕ್ಟರ್ ವೀರೇಶ್ ಮಾನ್ವಿ ಸರ್ ಅವರು, ಚಿಕ್ಕ ಮಕ್ಕಳ ಹೃದಯ ರೋಗ ತಜ್ಞರು, ಕೆಎಲ್ಇ ಡಾಕ್ಟರ್ ಪ್ರಭಾಕರ್ ಕೋರೆ ಆಸ್ಪತ್ರೆ ಬೆಳಗಾವಿಯಿಂದ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸರ್ ತಮ್ಮ ಬಹುಮೂಲ್ಯ ಸಮಯ ವಿವರವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದ, ನಮಸ್ಕಾರ.
ಧನ್ಯವಾದ. Thank you pi ಅವರೇ, thank you ಎಲ್ಲ ಕೇಳುಗರಿಗೆ ನಮಸ್ಕಾರ.
ಸ್ನೇಹಿತರೆ, ಹೀಗೆ ಕೇಳ್ತಾ ಇರಿ ವೇಣುಧ್ವನಿ, ಇದು 90.4 FM KLE ಕನಸು, ಬೆಳಗಾವಿಯ ಮೊಟ್ಟ ಮೊದಲ ರೇಡಿಯೋ ಕೇಂದ್ರ. ನಿಮ್ಮೊಂದಿಗೆ ನಾನು ಮಂಜುನಾಥ್ ಪೈ. ನಮಸ್ಕಾರ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್‍ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.